Shreevari Kannada vykarana ಚಾನಲ್ಗೆ ಸ್ವಾಗತ. ವಿಜಾತಿ ಸಂಯುಕ್ತಾಕ್ಷರಗಳು ಲಾಸ್ಟ್ ಕ್ಲಾಸಲ್ಲಿ ನನಗೆ ಕಮೆಂಟ್ ಮಾಡಿದರು, ವಿಜಾತಿ ಸಂಯುಕ್ತಾಕ್ಷರಗಳನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ ಅಂತ. ಸೊ ಅದಕ್ಕೆ ಗಣ್ಯ ವಿಜಾತಿ ಸಂಯುಕ್ತಾಕ್ಷರ ಅಂದರೆ ಗೊತ್ತಿದೆ, ಒತ್ತಕ್ಷರ ಡಿಫ್ರೆಂಟ್ ಆಗುತ್ತೆ, ಕಗೆ ಡಿಫ್ರೆಂಟ್ ಒತ್ತಕ್ಷರ ಬರುತ್ತೆ. ಸಜಾತಿ ಒತ್ತಕ್ಷರ ಅಂದರೆ ಸೇಮ್ ಒತ್ತಕ್ಷರ ಬರುತ್ತೆ. ಗಣ್ಯ, ಅನ್ಯಾಯ, ಸದ್ಗತಿ, ಪತ್ರ, ವಸ್ತು, ಸಂಖ್ಯೆ, ನಾಲ್ಕು, ಲಕ್ಷ್ಮಿ, ಆಜ್ಞೆ, ದ್ರಾಕ್ಷಿ, ಕೈಲಾಸ, ವೃತ್ತ ಅಥವಾ ವೃತ್ತಿ, ಸತ್ಯ, ದೃಷ್ಟಿ, ನಿಷ್ಠೆ, ಸ್ವರ್ಗ, ಮನುಷ್ಯ, ಸ್ವರ, ಶ್ವಾನ, ಆತ್ಮ, ಆತ್ಮ, ಪುಸ್ತಕ, ಗ್ರಂಥಾಲಯ, ದಕ್ಷಿಣ, ಅಭ್ಯಾಸ, ಸಾಹಿತ್ಯ, ಸಮುದ್ರ, ತ್ವರಿತ, ಸ್ವರ, ಚಿಹ್ನೆ, ಸ್ವಲ್ಪ, ನೃತ್ಯ, ನಾಣ್ಯ, ನಿಶ್ಚಲ, ದೈವತ್ವ, ಋಗ್ವೇದ, ಬ್ರಹ್ಮ, ಶ್ವಾಸ, ಬಿಲ್ವಪತ್ರೆ, ಸಂಸ್ಕೃತ. ಅದೇ ರೀತಿಯಾಗಿ ನಾವು ಸಜಾತಿ ಒತ್ತಕ್ಷರಗಳನ್ನು, ಸಜಾತಿ ಸಂಯುಕ್ತ ಅಕ್ಷರಗಳನ್ನು ಓದೋಣ. ಸಜಾತಿ ಸಂಯುಕ್ತ ಅಕ್ಷರಗಳಂದರೆ ಸೇಮ್ ಒತ್ತಕ್ಷರ ನೀವು ಯಾವುದಾದ್ರೂ ಬರೀಬಹುದು. ಹಣ್ಣು, ಚಿತ್ತ, ಕಟ್ಟೆ, ಅಡ್ಡ, ಸಣ್ಣ, ತಟ್ಟನೆ, ಬೆನ್ನು, ನಿದ್ದೆ, ಅಮ್ಮ, ಅಪ್ಪ, ಅಜ್ಜ, ಅಜ್ಜಿ, ಸುಣ್ಣ, ನಲ್ಲಿ, ಕಬ್ಬಿಣ, ಮೊಟ್ಟೆ, ಶಿವಮೊಗ್ಗ, ಹದ್ದು, ಮುತ್ತು, ಕಲ್ಲು, ಹತ್ತಿರ, ಕತ್ತೆ, ತುಪ್ಪ, ಸೊಕ್ಕು, ಹಕ್ಕಿ, ಮಜ್ಜನ, ಇಟ್ಟಿಗೆ, ಪಲ್ಲವಿ, ಮಣ್ಣು, ತತ್ತಿ, ಬಿಲ್ಲು, ಕಪ್ಪೆ, ಗದ್ದಲ, ಕಪ್ಪು, ಗಡ್ಡ, ಪುಸಗಟ್ಟೆ, ಗದ್ದೆ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾವುದೇ ರೀತಿಯ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.